ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ MC Sudhakar ಅವರಿಗೆ ನಾನು ಮನವಿ ಅಲ್ಲ, ಇದು ಆರ್ಡರ್ ಮಾಡ್ತಾ ಇದ್ದೀನಿ ನಿಮಗೆ. ನೀವು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಸುಪ್ರೀಂ ಕೋರ್ಟ್ ಟೀಚರ್ಸ್ಗೆ TET compulsory ಅಂತ ಹೇಳಿದ್ದಾರೆ. ಕ್ವಾಲಿಫೈ ಆಗಿದ್ರೆ ಮಾತ್ರ ಟೀಚರ್ಸ್ಗೆ ಎಲಿಜಿಬಿಲಿಟಿ ಅಂತ ಹೇಳ್ತಿದ್ದಾರೆ. ಅದೇ ರೀತಿ UGC under ಅಲ್ಲಿ ನೆಟ್ಟು, PhD ಮತ್ತೆ ಕೆಸೆಟ್ ಪಾಸ್ ಆಗಿರೋರಿಗೆ ಮಾತ್ರ ಈ ಒಂದು ಗೆಸ್ಟ್ ಲೆಕ್ಚರರ್ಗೆ ಅವಕಾಶ ಮಾಡಿಕೊಡ್ಬೇಕು. ಕ್ವಾಲಿಫೈಡ್ ಅವ್ರಿಗೆ ಮಾತ್ರ ನೀವು ಕೌನ್ಸಿಲಿಂಗ್ ಮಾಡ್ಬಿಟ್ಟು ಗೆಸ್ಟ್ ಲೆಕ್ಚರರ್ ತಗೋಬೇಕು. ಆದ್ರೆ ನೀವು ಇವತ್ತು ಸಿಂಗಲ್ ಜಡ್ಜ್ಮೆಂಟ್ ಅಲ್ಲಿ ಆಲ್ರೆಡಿ ವರ್ಡಿಕ್ಟ್ ಬಂದಿದೆ, UGC ಪರವಾಗಿರೋರ್ನ ತಗೊಳ್ಳಿ ಅಂತೇಳಿ. ನೀವು ಅಪೀಲ್ ಹೋಗ್ಬಿಟ್ಟು 10,000 ಗೆಸ್ಟ್ ಫ್ಯಾಕಲ್ಟೀಸ್ ನ ನಾನ್ UGC fill ಮಾಡ್ಕೊಬೇಕು ಅಂತ ಇದ್ರೆ ನಿಮ್ಗೆ ಏನಾದ್ರು ಒಂದ್ ಸ್ವಲ್ಪ ಆದ್ರೂ ಮಾನವೀಯತೆ ಇದೆಯಾ ನಿಮ್ಗೆ? ಉನ್ನತ ಶಿಕ್ಷಣ ಸಚಿವರಾಗಿ ನೀವು ಏನಕ್ಕೆ ಅರ್ಹರಿದ್ದೀರಾ ನೀವು? ಸೊ MC Sudhakar ಅವ್ರು ನಿಮ್ಗೆ ಹೇಳ್ತಾ ಇದೀನಿ, ನೀವು ಡಾಕ್ಟರ್ ಅಂತ ಹೇಳ್ತೀನಿ, ಡಾಕ್ಟರ್ ನಿಮಗೆ ಇದು ಯೋಗ್ಯತೆನೇ ಇಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳ್ಕೊಳ್ಳಿ. ಇವಾಗ ನೀವು ಇನ್ನೂ ಒಂದ್ ವರ್ಷ ಎಕ್ಸ್ಟೆಂಡ್ ಮಾಡ್ತೀನಿ ಅಂತಂದ್ರೆ ಒಂದ್ ವರ್ಷಕ್ಕೆ ನೀವು ಅವಕಾಶ ಕೊಡಿ ಅಂತ ನೀವು ಅಫಿಡವಿಟ್ ಸಲ್ಲಿಸ್ತೀರಲ್ಲ, ಈಗ ಸರಿ ಇಲ್ದಿರೋದು ಒಂದ್ ವರ್ಷಕ್ಕೆ ಸರಿ ಆಗ್ಬಿಡುತ್ತದು, 26, 27 ಸರಿ ಆಗುತ್ತೆ. ಇವಾಗ ರಾಂಗ್ ಇದೆ. ನೀವು ಗೌರ್ಮೆಂಟ್ ಅಡ್ವೊಕೇಟ್ ಯೂಸ್ ಮಾಡ್ಕೊಂಡು ಏನ್ ಮಾಡ್ತಿದ್ದೀರ ಇಲ್ಲಿ? ಇಲ್ಲಿ 20,000 ಜನ ಕ್ವಾಲಿಫೈಡ್ ಇದ್ದಾರೆ, ಅವರೆಲ್ಲ ರೋಡಿಗೆ ಕಳಿಸ್ಬೇಕಾ? ಮತ್ತೆ ಎಷ್ಟೋ ಲಕ್ಷಾಂತರ ವಿದ್ಯಾರ್ಥಿಗಳು 430 ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಇವತ್ತು ಮಕ್ಕಳೆಲ್ಲ ಆಚೆ ಬಂದು ರೋಡಿಗೆ ಬಂದಿದ್ದಾರೆ. ಎಷ್ಟು ಪ್ರತಿಭಟನೆ ಮಾಡ್ಬೇಕು ಹೇಳಿ ನಿಮ್ ವಿರುದ್ಧ? ಅಲ್ಲಿ ನೋಟಿಫಿಕೇಶನ್ ಕರ್ದಿದ್ದೀರಾ, ಕೌನ್ಸಿಲಿಂಗ್ ಮಾಡಿ UGC qualified ಆಗಿರೋನ್ನ ನೀವು ಗೆಸ್ಟ್ ಲೆಕ್ಚರ್ ಅಂತ ತಗೊಳ್ಳಿ 10,000 ಪೋಸ್ಟ್. ಇನ್ನು ಎಷ್ಟು ದಿನ ಅಂತ ವೆಯ್ಟ್ ಮಾಡ್ಬೇಕು ನಿಮ್ಗೆ? ಆ ಮಕ್ಕಳು ಆ ಕಡೆ ಸಾಯ್ತಾರೆ. ಇದ್ರ ಕ್ವಾಲಿಫಿಕೇಶನ್ ಏನಕ್ಕೆ ಬೇಕು ಹೇಳಿ? ಮತ್ತೆ ನೆಟ್ ಎಕ್ಸಾಮ್ ಯಾಕೆ ಕಂಡಕ್ಟ್ ಮಾಡ್ಬೇಕು? ಕೆಸೆಟ್ ಎಕ್ಸಾಮ್ಸ್ ಯಾಕೆ ಕಂಡಕ್ಟ್ ಮಾಡ್ತೀರಾ? 3 ವರ್ಷ ಆಲ್ರೆಡಿ ಕೊಟ್ಟಿದ್ದೀರಲ್ಲ ಅಲ್ಲಿ ಅವರಿಗೆ. ಕ್ವಾಲಿಫೈಡ್ ಇವಾಗ ಆಗದೆ ಇರೋರು ಇನ್ನೂ ಒಂದ್ ವರ್ಷ ನಿಮ್ಗೆ ಅವಕಾಶ ಕೊಟ್ಟು ಮತ್ತೆ ಅವ್ರನ್ನ ಕಂಟಿನ್ಯೂ ಮಾಡೋದಕ್ಕೆ ಇವಾಗ ತಪ್ಪಿದೆ. ಮತ್ತೆ ನೀವು ಇದು ಅಪೀಲ್ ಏನಕ್ಕೆ ಹೋಗ್ತೀರಾ? ಅಪೀಲ್ ಹೋಗಿದ್ದಲ್ದೆ ನೀನು ಮತ್ತೆ ಅಫಿಡವಿಟ್ ಕ್ವಾಲಿಫೈಡ್ ಆಗದೆ ಇರೋರ್ ಪರವಾಗಿ ಅವ್ರನ್ನೇ ಕಂಟಿನ್ಯೂ ಮಾಡ್ತೀವಿ ಅಂತ ಒಂದ್ ವರ್ಷ ನೀವು ನಿಮ್ಮ ಒಂದ್ ಸ್ವಲ್ಪ ಆದ್ರೂ ಮಾನವೀಯತೆ ಇದೆಯಾ ನಿಮ್ಗೆ? ನೀವು ನಿಜವಾಗ್ಲೂ ಉನ್ನತ ಶಿಕ್ಷಣ ಸಚಿವರಾಗೋದು ನಮ್ಮ ಕರ್ನಾಟಕಕ್ಕೆ ಲಾಯಕ್ಕಿಲ್ಲ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಇಲ್ಲಿ 20,000 ಗೆಸ್ಟ್ ಫ್ಯಾಕಲ್ಟೀಸ್ ಕ್ವಾಲಿಫೈಡ್ ಇದ್ದಾರೆ. ಇದ್ರ ಜೊತೆ ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ಎಷ್ಟು ಕಷ್ಟ ಅನುಭವಿಸ್ತಿದ್ದಾರೆ. ಅಲ್ಲಿ ಕಾಲೇಜಲ್ಲಿ ಲೆಕ್ಚರರ್ ಇಲ್ದಿರ ಎಷ್ಟು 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 ಕಷ್ಟ ಆಗ್ತಿದೆ. ಆ ಮಕ್ಕಳೆಲ್ಲ ರೋಡಿಗೆ ಬರ್ತಿದ್ದಾರೆ. ಮತ್ತೆ ಬಡವರೆಲ್ಲ ಯಾಕೆ ಇದು ಗೌರ್ಮೆಂಟ್ ಸ್ಕೂಲಿಗೆ ಕಳಿಸ್ಬೇಕು, ಕಾಲೇಜಿಗೆ ಕಳಿಸ್ಬೇಕು? ಸಾವುಕಾರ ನಿಮ್ಮಂತ ನೀವು ಎಷ್ಟು ಕಾಲೇಜ್ ಇದಾವೆ ನಿಮ್ಮದು? ಎಲ್ಲ ಮಿನಿಸ್ಟರ್ಸು, ಎಲ್ಲ ಬಿಸ್ನೆಸ್ ಮ್ಯಾನ್, ಅವ್ರ ಮಕ್ಕಳು ಅಷ್ಟೇ ಉದ್ಧಾರ ಆಗ್ಬೇಕಾ? ಎಲ್ಲ ಪ್ರೈವೇಟ್ ಕಾಲೇಜಸ್ ಮತ್ತೆ ಪ್ರೈವೇಟ್ ಸ್ಕೂಲ್ಸ್ ಏನಿದಾರ ಅವ್ರಿಗೆ ಮಾತ್ರ ನೀವು ಅನುಕೂಲ ಮಾಡ್ಕೊಡ್ತಿದ್ದೀರಾ. ಈ ಗೌರ್ಮೆಂಟ್ ಸ್ಕೂಲಿಗೆ ಯಾಕೆ ಗೌರ್ಮೆಂಟ್ ಕಾಲೇಜಸ್ ಮತ್ತೆ ಸ್ಕೂಲ್ ಕಡಿಮೆ ಆಗ್ತಿದೆ ಅಂತ ನಿಮ್ಮಂತವ್ರು ಇರೋದ್ರಿಂದಾನೇ ರಾಜಕೀಯದಲ್ಲಿ. ಫಸ್ಟ್ ನೀವು ರಾಜೀನಾಮೆ ಕೊಡಿ, ನಿಮ್ಮಂತರ ಅವಶ್ಯಕತೆನೇ ಇಲ್ಲ. ಎಷ್ಟು ಪ್ರತಿಭಟನೆ ಮಾಡ್ಬೇಕು? ಏನ್ ಬಡವ್ರ ಮಕ್ಕಳು ಕಾಲೇಜಿಗೆ ಹೋಗ್ಬಾರ್ದಾ? ಕಾಲೇಜಿಗೆ ಹೋಗಿ ಅವ್ರ ಫ್ಯಾಕಲ್ಟೀಸ್ UGC qualified ಆಗಿರೋರ್ಗು ಇದು ಪಾಠ ಮಾಡ್ಬಾರ್ದಾ? ನೀವೇನ್ ಲಕ್ಷ ಲಕ್ಷ ಕೊಡ್ತಾ ಇದ್ದೀರಾ ಅವ್ರಿಗೆ ಸ್ಯಾಲ್ರಿ? ಕೊಡ್ತಾ ಇರೋದು 35-40 ಸಾವಿರ ರೂಪಾಯಿ ಸ್ಯಾಲ್ರಿ ಕೊಡ್ತಾ ಇದ್ದೀರಾ. ಅಂತದ್ರಲ್ಲಿ ಕ್ವಾಲಿಫೈಡ್ ಆಗಿರೋನ್ ತಗೊಳ್ಳಿ. ಅನ್ಕ್ವಾಲಿಫೈಡ್ ನ ನೀವು ತಿರ್ಗಾ ಮತ್ತೆ ಅಫಿಡವಿಟ್ ಹಾಕಿ ವರ್ಷಾನ್ಗಟ್ಲೆ ಕೋರ್ಟಲ್ಲಿ ತಗೊಂಡು ನಿಮ್ಗೆ ಏನಾದ್ರೂ ಸ್ವಲ್ಪ ಆದ್ರೂ ಮಾನ ಮರ್ಯಾದೆ, ಇಷ್ಟೆಲ್ಲ ಹೋರಾಟ ಮಾಡ್ತಿದ್ವಿ, ಇಷ್ಟು ಮನವಿ ಕೊಟ್ಟಿದೀವಿ, ಇನ್ನೂ ಎಷ್ಟಂತ ಬೈಸ್ಕೊಂತೀರಾ ನೀವು?
ಈ ಕೂಡಲೇ ಹೇಳ್ತೀನಿ ಕೇಳಿ, ಇವಾಗ ಏನಾದ್ರೂ ಹೈಕೋರ್ಟ್ ಅಲ್ಲಿ ನಿಮ್ ಪರವಾಗಿ UGC continue ಆಗ್ಬೇಕಂತಂದ್ರೆ ನಿಮ್ಮನ್ನ ರಾಜೀನಾಮೆ ಕೊಡೋ ತನಕ ನಾವು ಕಂಟಿನ್ಯೂಸ್ ಹೋರಾಟ ಮಾಡ್ತೀವಿ. ನೀವು ಅದ್ ಹೆಂಗ್ ಮುಂದುವರಿಸ್ತೀರಾ? ನೀವು 20,000 ಜನ ಕ್ವಾಲಿಫೈಡ್ ಇದ್ದಾರೆ 10,000 ಪೋಸ್ಟಿಗೆ. ಯಾವುದೇ ಕಾರಣಕ್ಕೂ ಉನ್ನತ ಶಿಕ್ಷಣ ಸಚಿವರಾಗಿ ನೀವು MC Sudhakar ಮುಂದುವರ್ಸೋದಕ್ಕೆ ನಾವು ಬಿಡಲ್ಲ ನಿಮ್ಮನ್ನ. ಫಸ್ಟ್ ಸರ್ಕಾರ ಮಧ್ಯಪ್ರವೇಶ ಮಾಡ್ಬೇಕು ಇಂಥವ್ರಿಗೆ. ಇಂಥವ್ರೆಲ್ಲ ನಿಜವಾಗ್ಲೂ ಹೇಳ್ತೀನಿ ಅನ್ಫಿಟ್. ಕೌನ್ಸಿಲಿಂಗ್ ಮಾಡೋದಕ್ಕೆ ಆಲ್ರೆಡಿ ನೋಟಿಫಿಕೇಶನ್ ಕರೆದಿದ್ದಾರೆ, 40,000 ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಅವ್ರೇನಕ್ಕೆ ಅಪ್ಲಿಕೇಶನ್ ಹಾಕ್ಸಕ್ಕೆ ನೋಟಿಫಿಕೇಶನ್ ಕರೆದಿದ್ರ? 20,000 ಜನ ಕ್ವಾಲಿಫೈಡ್ ಇದ್ದಾರೆ. ಇದಕ್ಕೂ ಜಾಸ್ತಿ ಹೇಳ್ಸ್ಕೊಂಡು ಹೋಗ್ಬೇಡಿ. ಆದಷ್ಟು ಬೇಗ ಇವಾಗ ಏನಾದ್ರು ಕ್ಲಿಯರ್ ಮಾಡಿಲ್ಲ ಅಂದ್ರೆ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಜಿಲ್ಲೆ ನಿಮ್ಮ ವಿರುದ್ಧ ನಿಮ್ಮ ಫೋಟೋ ಇಟ್ಟೆ ಇದು ಹೋರಾಟ ಮಾಡೋದು. ನಿಮ್ಮ ರಾಜೀನಾಮೆಗೆ ಒತ್ತಾಯ ಮಾಡಿ ನಾವು ಹೋರಾಟ ಮಾಡ್ತೀವಿ. ಇಷ್ಟೆಲ್ಲ ಹೇಳಿದ್ರು ನೀವು ಗೌರ್ಮೆಂಟ್ ಅಡ್ವೊಕೇಟ್ಸ್ ಯೂಸ್ ಮಾಡ್ಕೊಂಡು ಮತ್ತೆ ಅಫಿಡವಿಟ್ ಅಲ್ಲಿ ಅವ್ರನ್ನೇ ಕಂಟಿನ್ಯೂ ಮಾಡ್ಬೇಕಂತ ಇದು ಮಾಡ್ತೀರಾ? ನೀವು ನಿಜವಾಗ್ಲೂ you are unfit for ಉನ್ನತ ಶಿಕ್ಷಣ ಸಚಿವರಾಗಿ. ಈ ಕೂಡಲೇ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ, ಬೇರೆ ಯಾರಾದ್ರೂ ಅಟ್ಲೀಸ್ಟ್ ನಡೆಸ್ಕೊಂಡು UGC qualified ಆಗಿರೋರಿಗೆ ತಗೊಂತಾರ ಅವ್ರು. ಕೌನ್ಸಿಲಿಂಗ್ ಮಾಡಿ ಅವ್ರನ್ನ ಅಪಾಯಿಂಟ್ ಮಾಡ್ಕೊಳ್ಳಿ. ಈ ಕಡೆ ಲಕ್ಷಾಂತರ ವಿದ್ಯಾರ್ಥಿಗಳು ರೋಡ್ ಬಂದು ಇದ್ ಮಾಡ್ತಾರೆ.